ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಇವತ್ತಿನ ವಿಡಿಯೋ ಬ್ಲೌಸಲ್ಲಿ ನಾವು ಸೊಂಟದ ಪಟ್ಟಿ ಬ್ಲೌಸಲ್ಲೇ ಫಿಕ್ಸ್ ಅಟ್ಯಾಚ್ ಮಾಡೋದು ಹೇಗೆ, ಹಾಗೆಯೇ ಸ್ಲೀವು, ಬ್ಯಾಕ್, ಫ್ರಂಟು ಎಲ್ಲ ಕಡೆಯೂ ಈ ಬ್ಲೌಸಲ್ಲಿ ನಮಗೆ ಡಿಸೈನ್ ಅನ್ನೋದು ಬರುತ್ತೆ. ತುಂಬಾ ಈಸಿ ಇದೆ. ಯಾವುದೇ ಬಿಗಿನರ್ಸ್ಗೂ ಕೂಡ ತುಂಬಾ ಈಸಿ ಆಗೋ ರೀತಿಯಲ್ಲಿ ಈ ವಿಡಿಯೋನ ನಾನು ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಬನ್ನಿ ಹಾಗಿದ್ರೆ ಇದ್ರ ಮೆಜರ್ಮೆಂಟನ್ನು ನೋಡೋಣ. ನಾನು ಚೆಸ್ಟು 9 ಇಂಚು ತೊಗೊಂಡಿದ್ದೀನಿ, ವೇಸ್ಟು 8 ಇಂಚು, ಶೋಲ್ಡರು 7 ಇಂಚು, ಆರ್ಮೋಲು 6.5 ಇಂಚು, ನೆಕ್ ವಿಡ್ತು 4 ಇಂಚು, front neck length 3.5, back neck 3, ಹಾಗೆಯೇ ಟೆಕ್ಸ್ ಪಾಯಿಂಟು 9.5 ಇದೆ. ಇದರ ಬ್ಲೌಸ್ ಲೆಂತ್ ಬಂದು 14 ಇಂಚ್ ಇದೆ. ಇದೇ ಮೆಜರ್ಮೆಂಟಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಏನು ತೋರಿಸ್ತಾ ಇದ್ದೀನಿ, ಇದು ಮೊದಲಿಗೆ ಲೈನಿಂಗ್, ಇದು ಅದೇ ಮೆಜರ್ಮೆಂಟಲ್ಲಿ ಕಟ್ ಮಾಡಿರೋದು. ಇದು ಫ್ರಂಟ್ ಪಾರ್ಟ್. ಫ್ರಂಟ್ ಪಾರ್ಟಲ್ಲಿ ನಮಗೆ ಈ ರೀತಿ ಎರಡೆರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ತಾಯಿದ್ದೀನಿ ಇದನ್ನು ನಾನು. ಯಾಕೆಂದರೆ ಇದು ನೆಟ್ ಬ್ಲೌಸ್ ಆಗಿರೋದ್ರಿಂದ ಒಂದು 2 ಇಂಚ್ವರೆಗೂ ನಮಗೆ ಫ್ರಂಟಲ್ಲಿ ಡಿಸೈನ್ ಬರುತ್ತೆ. ಹಾಗಾಗಿ 2 ಇಂಚಿಗೆ ನಾನು ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟ್ ಪಾರ್ಟು ಫ್ರೆಂಡ್ಸ್, ಇದು ಬ್ಯಾಕಲ್ಲ. ಫ್ರಂಟಿಗೆ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಲೈನಿಂಗಲ್ಲೇ ನಾನು ಪೈಪಿಂಗ್ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕ್ರಾಸಾಗಿ ನಾವು ಮಾಮೂಲಿ ಬ್ಲೌಸಿಗೆ ಕಟ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ 1 ಇಂಚ್ ಅಗಲಕ್ಕೆ. ನಂತರ ಇದನ್ನು ಒಂದು ಸೈಡಿಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಅದು ಪೈಪಿಂಗ್ ಪೀಸ್ನ. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಅದೇ ಪೈಪಿಂಗ್ ಪೀಸ್ನ ನಾನು ಇಲ್ಲಿ ಇದು ಏನು ನಾವು ಬ್ಲೌಸ್ ಕಟ್ ಮಾಡ್ಕೊಂಡಿದ್ದೀವಿ ಲೈನಿಂಗಲ್ಲ, ಲೈನಿಂಗಿಗೂ ಇದೇ ರೀತಿ ಮಾಡ್ಕೋಬೇಕು. ನಾನು ಇದನ್ನು ಮೇನ್ ಪೀಸ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ನಾವು ಸಪ್ರೇಟ್ ಪೈಪಿಂಗ್ ಪೀಸ್ ಅಟ್ಯಾಚ್ ಮಾಡುವಾಗ ಫ್ರೆಂಡ್ಸ್, ಪೈಪಿಂಗ್ ಮಾಡುವಾಗಾದರೆ ಸ್ವಲ್ಪ ಎಳಿಬೇಕಾಗತ್ತೆ. ಈ ರೀತಿ ನಾವು ಫುಲ್ಲು ಒಳಗಡೆ ಕ್ಲೋಸ್ ಮಾಡೋದ್ರಿಂದ ಇದನ್ನು ಒಂಚೂರು ಆದಷ್ಟು ಲೂಸ್ ಬಿಟ್ಟು ನಾವು ಇದು ಪೈಪಿಂಗ್ ಪೀಸ್ನ ಅಟ್ಯಾಚ್ ಮಾಡ್ಕೋಬೇಕು. ನಂತರ ಎಲ್ಲ ಕಡೆ ನಾವು ಸಣ್ಣ ಸಣ್ಣ ನ್ಯಾಚನ್ನ ಹಾಕ್ಕೊಂಡು ಇದನ್ನು ನೆಕ್ಸ್ಟ್ ತಿರುಗಿಸ್ಬೇಕು. ಇದನ್ನು ಫುಲ್ಲು ಈ ರೀತಿ ಈ ಥರ ತಿರುಗಿಸ್ಬೇಕು ಅಂದರೆ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಪೈಪಿಂಗ್ ಪೀಸು ಒಂಚೂರು ಎಳಿಬೇಡಿ. ಫುಲ್ಲು ಲೂಸ್ ಬಿಟ್ಟು ನಾವು ಅಟ್ಯಾಚ್ ಮಾಡೋದ್ರಿಂದ ಅದು ನೀಟಾಗಿ ಫಿಕ್ಸ್ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಅದು ನಾವು ಅಟ್ಯಾಚ್ ಮಾಡಿದ್ಮೇಲೂ ಕೂಡ ಅದು ಹೊರಗಡೆ ತಿರುಗೋ ರೀತಿ ಕಾಣ್ತಿರುತ್ತೆ. ಹಾಗಾಗಿ ಇದಕ್ಕೆ ನಾನು ಅಟ್ಯಾಚ್ ಮಾಡಿಕೊಂಡು ಈಗ ಇದನ್ನ ಫಿನಿಶಿಂಗ್ ಮಾಡ್ಕೊತಾ ಇದ್ದೀನಿ. ಇದಕ್ಕೇ ನಾವು ಡಬಲ್ ಸ್ಟಿಚ್ ಹಾಕ್ಕೋಬೇಕು. ಈಗ ನಾನು ಏನು ಈ ಪೀಸ್ನ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್, ಇದೇ ಥರನೇ ನೀವು ಲೈನಿಂಗ್ ಪೀಸ್ ಕೂಡ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ನಾನು ಇದು ಸೇಮ್ ಮೆಥಡಲ್ಲೇ ಎರಡು ಅಂದರೆ ತುಂಬ ಲಾಂಗ್ ಆಗುತ್ತೆ ಅನ್ನೋದ್ರಿಂದ ಒಂದು ತೋರಿಸಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಇದನ್ನು ನಾವು ಹೇಗೆ ರೆಡಿ ಮಾಡಿದ್ದೀನೋ ಅದೇ ರೀತಿಯಾಗಿ ನೀವು ಲೈನಿಂಗು ಕೂಡ ರೆಡಿ ಮಾಡಿಟ್ಕೊಳ್ಳಿ.
ನಂತರ ಈಗ ರೆಡಿಯಾಗಿದೆ. ಲೈನಿಂಗ್ ಪೀಸ್ ಕೂಡ ಅದೇ ಥರ ರೆಡಿಯಾಗಿದೆ. ಇದನ್ನು ನಾವು ಈಗ ಮೈನ್ ಪೀಸು ಲೈನಿಂಗ್ ಪೀಸು ಎರಡು ಒಂದ್ರ ಮೇಲೆ ಒಂದಿಟ್ಟು ಈ ರೀತಿಯಾಗಿ ಫಸ್ಟಿಗೆ ನಾವು ಸೈಡಲ್ಲೇ ಮಾಡ್ಕೋಬೇಕಾಗತ್ತೆ. ನಾವೇನು ಹಾರ್ಮೋಲ್ ಕಟ್ ಮಾಡಿರ್ತೀವಲ್ಲ ಆ ಕಡೆ ಜಾಯಿಂಟ್ ಎರಡು ಸೈಡ್ ಜಾಯಿಂಟ್ ಮಾಡಿಕೊಂಡು ನಂತರ ನಾವು ಸೆಂಟರಿಗೇ ನಾವು ಹೆಮ್ಮಿಂಗ್ ಬೇಕಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಸ್ಟಿಚ್ ಕೂಡ ಹಾಕ್ಕೋಬೋದು. ಇವರು ಹೆಮ್ಮಿಂಗ್ ಬೇಡ, ಕಿತ್ತೋಗ್ಬೋದು, ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಇದಕ್ಕೆ ಸ್ಟಿಚ್ಚನ್ನೇ ಹಾಕ್ತಾಯಿದ್ದೀನಿ. ಫಸ್ಟಿಗೆ ನಾವು ಆರ್ಮೋಲ್ಗೆ ಸ್ಟಿಚ್ ಹಾಕ್ಕೊಂಡು ನಂತರ ಏನು ನಾವು 2 ಇಂಚು ಕಟ್ ಮಾಡಿ ಪೈಪಿಂಗ್ ಮಾಡ್ಕೊಂಡಿದ್ದೀವಿ ಅದನ್ನು ನಾವು ಸ್ಟಿಚ್ ಮಾಡ್ಕೋಬೇಕು. ಒಂದೇ ಸಲ ನಾವೇನಾದರೂ ಡೈರೆಕ್ಟ್ ಫಸ್ಟು ಇದನ್ನೇ ನಾವು ಸ್ಟಿಚ್ ಮಾಡ್ಕೊತೀವಿ ಅಂತ ಹೋದರೆ ಒಂದು ಸೈಡು ಹೆಚ್ಚು ಕಡಿಮೆ ಬರೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾವು ಫಸ್ಟಿಗೆ ಎರಡು ಸೈಡ್ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಇದನ್ನು ನಾನು ಇದು 2 ಇಂಚಿಗೆ ಕಟ್ ಮಾಡಿ ಪೈಪಿಂಗ್ ಮಾಡಿರೋದನ್ನು ಸ್ಟಿಚ್ ಹಾಕ್ತಾಯಿದ್ದೀನಿ. ನಂತರ ಈಗ ನಾವೇನು ಮಾಡಬೇಕು, ಎಲ್ಲ ಕಡೆಗೂ ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಲೈನಿಂಗ್ ಏನಿದೆ ಆ ಅಳತೆಗೆ ನೋಡಿ ಇದು ಈ ರೀತಿಯಾಗಿ ಕಾಣಿಸುತ್ತೆ. ಬ್ಯಾಕಲ್ಲೂ ಕೂಡ ನಾವು ಈ ಥರನೂ ಮಾಡ್ಕೋಬೋದು, ಇನ್ನೂ ಸ್ವಲ್ಪ ಜಾಸ್ತಿ ತೆಗೆದು. ಈಗ ನಾನು ಬ್ಯಾಕ್ ಪೀಸ್ನ ಫ್ರೆಂಡ್ಸ್ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಕು ಹಾಗೆಯೇ ಬೆನ್ಪಟ್ಟಿ ಎರಡೂ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು ಡಿಸೈನ್ ಮಾತ್ರ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಎಷ್ಟು ಇಂಚು, 6 ಇಂಚು ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಇದ್ರದ್ದು ನೆಕ್ ನಾವು ಅಂದ್ರೇನು ಕತ್ತಿನ ಉದ್ದ ನಾನು 6 ಇಂಚು ತೊಗೊತಾ ಇದ್ದೀನಿ. ಅಗಲ ಬಂದು 4 ಇಂಚು ತೊಗೊತಾ ಇದ್ದೀನಿ. ಯಾಕೆಂದರೆ ನಾವು ನೆಕ್ ತೊಗೊಂಡಿರೋದು ಕೂಡ 4 ಇಂಚಲ್ಲೇ ತೊಗೊಂಡಿದ್ದೀವಿ. ಹಾಗಾಗಿ ಅದೇ 4 ಇಂಚನ್ನ ನಾನು ಕ್ಯಾನ್ವಾಸಲ್ಲಿ ಕೂಡ ತೊಗೊಂಡಿದ್ದೀನಿ. ಇದಕ್ಕೆ ಬಾಕ್ಸ್ ಟೈಪ್ ಹಾಕ್ಕೊಂಡು ನಂತರ ಒಂದು ಸೈಡ್ ಆರ್ಮೋಲ್ ಸ್ಕೇಲಿಂದ ಈ ರೀತಿಯಾಗಿ ರೌಂಡಾಗಿ ತೆಗಿಬೇಕಾಗತ್ತೆ. ನಂತರ ಒಂದೊಂದು ಇಂಚಿಗೆ ಸೈಡಲ್ಲಿ ಎಲ್ಲ ಕಡೆ ನಾವು ಏನು ಶೇಪ್ ಮಾರ್ಕ್ ಹಾಕಿದ್ದೀವೋ ಅದೇ ರೀತಿಯಾಗಿಯೇ ಎಲ್ಲ ಕಡೆಗೂ ಒಂದೊಂದು ಇಂಚಿಗೆ ಬರೋ ಹಾಗೆ ಮಾರ್ಕ್ ಮಾಡ್ಕೋಬೇಕು. ಈಗ ಅದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ನಂತರ ಈಗ ನಾವು ಬಾಕ್ಸಲ್ಲಿರೋದನ್ನು ಕೂಡ ಕಟ್ ಮಾಡ್ತಾಯಿದ್ದೀನಿ. ನಾನು ಇದು 2 ಬ್ಲೌಸ್ಗೆ ಸೇಮ್ ಮಾಡೋದ್ರಿಂದ ನಾನು 2 ಪೀಸ್ ಕ್ಯಾನ್ವಾಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಒಂದೇ ಹಾಕ್ಕೋಬೋದು. ಎರಡಿದೆ, ಎರಡು ಏನಕ್ಕಪ್ಪ ಅಂತ ಅಂದ್ಕೋಬೇಡಿ, ಮತ್ತು ಒಂದೇ ಇದು ನನಗೆ ಯೂಸ್ ಆಗೋದು, ಇನ್ನೊಂದು ಬೇರೆ ಬ್ಲೌಸ್ಗೆ ಬರುತ್ತೆ ಅಂತ. ಇವಾಗಲೇ ಒಂದೇ ಮೆಸರ್ಮೆಂಟು ಒಂದೇ ಡಿಸೈನ್ ಇರೋ ಕಾರಣ ನಾನು ಎರಡು ಒಂದೇ ಸಲ ಕಟ್ ಮಾಡಿದ್ದೀನಿ. ಹಾಗೆಯೇ ಇದನ್ನು ಲೈನಿಂಗ್ ಬಟ್ಟೆಗೆ ನಾನು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇದನ್ನು ಎಲ್ಲ ಕಡೆಗೂ ನಾವು ಕ್ಯಾನ್ವಾಸ್ ಹೇಗಿದೆಯೋ ಅದೇ ಶೇಪಲ್ಲಿ ನೀಟಾಗಿ ಬಟ್ಟೆನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ನೆಲ್ಲ ನಾನು ಕಟ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ನಾವು ನೋಡಿ, ಇದು ಬ್ಯಾಕ್ ಪೀಸು. ಇದನ್ನು ನಾನು ನೆಕ್ಕು ಬೆನ್ಪಟ್ಟಿ ಎಲ್ಲನೂ ರೆಡಿ ಮಾಡಿ ಇದನ್ನು ರೆಡಿ ಇಟ್ಟಿದ್ದೀನಿ. ಇದಂತೂ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗಾಗಿ ಇದನ್ನೇನು ವಿಡಿಯೋ ಮಾಡಲಿಲ್ಲ. ವಿಡಿಯೋ ಅದು ಮಾಡಿದ್ರೆ ತುಂಬ ಲಾಂಗ್ ಆಗುತ್ತೆ ಅಂತ. ಈಗ ನೆಕ್ಸ್ಟ್ ಇದನ್ನು ನಾನೇನು ಮಾಡ್ತಾಯಿದ್ದೀನಿ, ಸೆಂಟರ್ಗೆ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಕ್ಯಾನ್ವಾಸ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಕೂಡ ಸೆಂಟ್ರಿಗೆ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೋಬೇಕು. ಇದು ಏನು ಅಂದರೆ ನಾವು ಇದನ್ನು ಒಳಗಡೆ ಹಾಕೋದ್ರಿಂದ ಸೀದಾ ಮೇಲೆ ನಾವು ಕ್ಯಾನ್ವಾಸ್ನ ಇಟ್ಕೋಬೇಕಾಗತ್ತೆ. ಕ್ಯಾನ್ವಾಸ್ ರೆಡಿ ಎಷ್ಟಿದೆಯೋ ಅಲ್ಲಿಂದ ನಾವು ಒಂದು ದಾರದಷ್ಟು ಬಿಟ್ಟು ಮಾಡಿದ್ರೆ ಸಾಕಾಗುತ್ತೆ. ಯಾಕೆಂದರೆ ಇಲ್ಲಾಂದರೆ ಇಲ್ಲಿ ಬೆನ್ಪಟ್ಟಿ ತುಂಬ ಸಣ್ಣದಾಗ್ಬಿಡುತ್ತೆ. ಹಾಗಾಗಿ ನಾನು ಸೇಮ್ ಅದು ಬಾಡಿ ಪೀಸ್ಗೂ ಈ ಕ್ಯಾನ್ವಾಸ್ ಪೀಸ್ಗೂ ಎರಡು ಒಂದೇ ಇವನ್ ಆಗಿರೋ ಥರ ಇಟ್ಕೊಂಡಿದ್ದೀನಿ ಮೇಲ್ಭಾಗದಲ್ಲಿ. ಅದು ಹೇಗಿದ್ದರೂ ನಮಗೆ 1 ಇಂಚು ಮೇಲೇ ಕಾಣಿಸುತ್ತೆ ಆ ಪಟ್ಟಿ, ಅಷ್ಟು ಬಂದರೆ ಸಾಕಾಗುತ್ತೆ ಅಂತ ನಾನು 1 ಇಂಚನ್ನ ಇಟ್ಕೊಂಡಿದ್ದೀನಿ. ಈಗ ಕ್ಯಾನ್ವಾಸ್ ಏನಿದೆ ಕರೆಕ್ಟಾಗಿ ಅದಕ್ಕೆ ರೌಂಡಾಗಿ ಯಾವ ಶೇಪಲ್ಲಿ ಕಟ್ ಮಾಡಿದ್ದೀವೋ ಅದೇ ರೀತಿಯಾಗಿಯೇ ನಾನು ಈಗ ಇದನ್ನು ಸ್ಟಿಚ್ ಹಾಕ್ತಾಯಿದ್ದೀನಿ. ಇದಕ್ಕೆ ಎಂಡಿಗೆ ನಾನು ರಫ್ ಮಾಡಿ ಇದನ್ನು ತೆಗಿತಾ ಇದ್ದೀನಿ. ಈಗ ನೆಕ್ಸ್ಟ್ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಯಾವುದೇ ನಾವು ಡಿಸೈನ್ ಈ ಥರ ಕ್ಯಾನ್ವಾಸ್ ಹಾಕುವಾಗ ಫ್ರೆಂಡ್ಸ್ 1/4 ಇಂಚು ಮಾತ್ರ ಬಿಟ್ಟು ಕಟ್ ಮಾಡಬೇಕು. ಜಾಸ್ತಿ ಏನಾದರೂ ಬಿಟ್ಟರೆ ಅದು ಏನಾಗುತ್ತೆ, ಬಟ್ಟೆ ಕರೆಕ್ಟಾಗಿ ನೀಟಾಗಿ ಡಿಸೈನ್ ಕಾಣಿಸೋದಿಲ್ಲ. ಅದು 1/4 ಇಂಚು ಬಿಟ್ಟರೆ ಸಾಕು, ನಿಮಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ನೀಟಾಗಿ ಫಿನಿಶಿಂಗ್ ನೀಟ್ ಬರುತ್ತೆ, ಹಾಗೆ ಡಿಸೈನ್ ಕೂಡ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಒಂದು 1/4 ಇಂಚು ಮಾತ್ರ ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ ನಾನು. ಸುತ್ತ ಹಾಗೆ ಅದಕ್ಕೆ ನ್ಯಾಚ್ ಕೂಡ ಹಾಕಿದ್ದೀನಿ. ಈಗ ಇದು ಏನು ಡಿಸೈನ್ ಇದೆ ಇದೇ ರೀತಿಯಾಗಿ ಫುಲ್ಲು ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಂದು 20 ವರ್ಷ ಟೈಲರಿಂಗಲ್ಲಿ ಹೇಳಬೇಕು ಅಂದರೆ ನನಗೆ ಈ ಥರ ಡಿಸೈನ್ ಬ್ಲೌಸುಗಳಿಂದಲೇ ನಾನು ಜಾಸ್ತಿ ನನಗೆ ಸಕ್ಸಸ್ ಸಿಕ್ಕಿರೋದೇ ಡಿಸೈನ್ ಬ್ಲೌಸ್ಗಳು ಜಾಸ್ತಿ. ಪ್ಲೇನ್ ಬ್ಲೌಸ್ಗಳಂತೂ ಎಲ್ಲರೂ ಸ್ಟಿಚ್ ಮಾಡ್ತಾರೆ. ಈ ಥರ ಡಿಸೈನ್ ಬ್ಲೌಸು ಹೊಸದು ಹೊಸದು ನಮ್ಮ ಸೈಡ್ ಯಾವ ಥರ ಇಲ್ಲ ಅನ್ನೋದನ್ನು ನೋಡಿಕೊಂಡು ನಾವು ಸ್ಟಿಚ್ ಮಾಡೋದ್ರಿಂದ ನಮಗೆ ಟೈಲರಿಂಗಲ್ಲಿ ಖಂಡಿತ ಸಕ್ಸಸ್ ಸಿಗುತ್ತೆ. ಫಸ್ಟಿಗೆ ನಾವು ಏನು ಮಾಡಬೇಕು, ಯಾವುದು ನಮ್ಮ ಸೈಡಲ್ಲಿ ಯಾವ ಥರ ಸ್ಟಿಚ್ ಮಾಡ್ತಾಯಿಲ್ಲ, ಯಾವ ಥರ ಸ್ಟಿಚ್ ಮಾಡೋರಿಲ್ಲ ಅನ್ನೋದನ್ನು ನೋಡಿಕೊಂಡು ನಾವು ಅದನ್ನು ಕಲ್ತು ಸ್ಟಿಚ್ ಮಾಡಿದ್ರೆ ಫ್ರೆಂಡ್ಸ್ ಖಂಡಿತ ನಾವು ಇದರಲ್ಲಿ ಮುಂದೆ ಬರ್ಬೋದು. ನೋಡಿ, ಇದು ಡಿಸೈನ್ ಈ ರೀತಿಯಾಗಿ ಬಂದಿದೆ. ಇದಕ್ಕೆ ನಾನು ಈಗ ಒಂದು ಇದು ಕೂಡ ಆನ್ಲೈನಲ್ಲಿ ತರಿಸಿರೋ ಅಂಥದ್ದೇ ಲೇಸ್, ಇದ್ರ ವಿಡಿಯೋ ಹಾಕಿದ್ದೀನಿ. ಹಾಗೆ ಇದ್ರ ಪ್ರೈಸ್ ಕೂಡ ನಾನು ಅದರಲ್ಲೇ ಹೇಳಿದ್ದೀನಿ ವಿಡಿಯೋದಲ್ಲಿ. ಅದನ್ನು ಹೈ ಕಾರ್ಡ್ ಹಾಕಿರ್ತೀನಿ ಫ್ರೆಂಡ್ಸ್, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ.
ನೋಡಿ, ಇದನ್ನು ನಾನು ಈಗ ಇದನ್ನು ಮುಂದ್ಗಡೆ ಸ್ವಲ್ಪ ಮಡಚಿ ಈ ರೀತಿಯಾಗಿ ಬೆನ್ನಿಗೆ ಒಂದು ಸೈಡ್ ಮಾತ್ರ ಕತ್ತತ್ರ ಬರೋ ಹಾಗೆ ಹಾಕ್ತಾಯಿದ್ದೀನಿ. ಇದನ್ನು ಈ ಲೇಸ್ ಅಟ್ಯಾಚ್ ಮಾಡುವಾಗ ಫ್ರೆಂಡ್ಸ್ ನಾವು ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಅಟ್ಯಾಚ್ ಮಾಡಬೇಕು. ಬೀಡ್ಸ್ ಇರ್ತವೆ, ನೀಡ್ಲ್ ಕಟ್ ಆಗ್ಬೋದು. ಸೊ ಹಾಗಾಗಿ ನೋಡ್ಕೊಂಡು ಸ್ಟಿಚ್ ಮಾಡಬೇಕು. ಇನ್ನೊಂದೇನು ಅಂದರೆ ನಾವು ಈ ಲೇಸ್ನ ಈಗ ಕಟ್ ಮಾಡ್ತೀವಲ್ಲ, ಇಲ್ಲಿಗೆ ಎಂಡ್ ಆಯಿತು, ಎಂಡ್ ಆದಾಗ ಕಟ್ ಮಾಡ್ತೀವಲ್ಲ, ಅಲ್ಲೊಂಚೂರು ನಾವು ದಾರ ಬಿಟ್ಟು ಕಟ್ ಮಾಡಿಕೊಂಡಾಗ ನೆಕ್ಸ್ಟು ಬೀಡ್ಸ್ ಏನಿದೆ ಅದು ಕಟ್ಟಾಗೋದಿಲ್ಲ. ಇಲ್ಲಾಂದರೆ ಏನಾಗುತ್ತೆ, ಎಲ್ಲ ದಾರದಿಂದ ಹೊರಗಡೆ ಬಂದು ಕಟ್ಟಾಗ್ಬೋದು. ಅದನ್ನು ನೋಡಿಕೊಂಡು ನೀವು ಈ ಥರ ಲೇಸ್ ಅಟ್ಯಾಚ್ ಮಾಡ್ತಾಯಿದ್ದರೆ ಇದು ಒಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ. ನೋಡಿ, ಇದು ಈ ರೀತಿಯಾಗಿ ನಮಗೆ ಫೈನಲ್ಲಾಗಿ ಬ್ಯಾಕಲ್ಲಿ ರೆಡಿ ಆಯಿತು. ಫ್ರಂಟು ಕೂಡ ರೆಡಿಯಾಗಿದೆ, ಬ್ಯಾಕು ಕೂಡ ರೆಡಿಯಾಗಿದೆ. ಇದಕ್ಕೆ ಯಾವ ತರಹದ ಲೇಸು ಯಾವುದು ಕೂಡ ಫ್ರೆಂಡ್ಸ್ ಅಟ್ಯಾಚ್ ಮಾಡ್ತಾ ಇಲ್ಲ. ಇಷ್ಟೇ ಇದು ಎದ್ದು ಕಾಣಿಸುತ್ತೆ. ಇದಕ್ಕೆ ಏನಾದರೂ ಲೇಸ್ ಅದು ಇದು ಹಾಕಿದ್ರೆ ತುಂಬ ಡಿಸೈನ್ ಏನು ಇದರಲ್ಲಿ ಚೆನ್ನಾಗೇ ಕಾಣಿಸಲ್ಲ, ಈ ಮಾಡಿರೋ ಡಿಸೈನ್ ಕೂಡ ಕೆಟ್ಟೋಗುತ್ತೆ. ಹಾಗಾಗಿ ಈಗ ನಾನು ಇದನ್ನು ಶೋಲ್ಡರ್ ಜಾಯಿಂಟ್ ಮಾಡ್ಕೊತೀನಿ. ಎರಡು ಸೈಡ್ ಶೋಲ್ಡರ್ ಜಾಯಿಂಟ್ ಮಾಡಿ ಇದಕ್ಕೆ ನಾನು ಏನು ಮಾಡ್ತೀನಿ, ಸ್ಲೀವ್ ಕೂಡ ಅಟ್ಯಾಚ್ ಮಾಡಿಕೊಂಡು ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ, ಇದು ನಾನು ಸೊಂಟದ ಪಟ್ಟಿ 13.5 ಇಂಚಿಗೆ ನಾನು ತೊಗೊಂಡಿದ್ದೀನಿ. ನಮಗೆ ಫ್ರಂಟಲ್ಲಿ ಎಷ್ಟು ಬರುತ್ತೆ ಸೈಡ್ ಫಿಟ್ಟಿಂಗಲ್ಲಿ ಬ್ಲೌಸ್ ನೀವು ಮೆಜರ್ಮೆಂಟ್ ನೋಡಿಕೊಂಡು ಇದನ್ನು ತೊಗೋಬೇಕಾಗತ್ತೆ ಫ್ರೆಂಡ್ಸ್. ಅದು ಬ್ಲೌಸ್ ಅದಕ್ಕೆ ಹೇಳೋದು, ಫ್ರಂಟು ಬ್ಯಾಕು ರೆಡಿ ಆದಮೇಲೆ ಈ ಪಟ್ಟಿನ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ನಾನು 13.5 ಇಂಚು ತೊಗೊಂಡಿದ್ದೀನಿ, ಅಗಲ ಬಂದು 1.5 ಇಂಚಿಗೆ ತೊಗೊಂಡಿದ್ದೀನಿ. ಇದಕ್ಕೇನು ಒಂದು ಸ್ವಲ್ಪ ಬಟ್ಟೆ ಆದರೂ ಕೂಡ ಸಾಕು, ನಾವು ಈ ಥರನೇ ಇದನ್ನು ಫಿಕ್ಸ್ ಮಾಡ್ಕೋಬೋದು. ಸೆಂಟರಿಗೆ ನಾನು ಕ್ಯಾನ್ವಾಸ್ ಇಟ್ಟು ಕರೆಕ್ಟಾಗಿ ಎರಡೂ ಸೈಡ್ಗೆ ಎಲ್ಲೂ ಲೂಸ್ ಬರದೇ ಇರೋ ರೀತಿ ಇದನ್ನು ಈಗ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ. ಈ ರೀತಿ ನಾವು ಟೈಟಾಗಿ ಎಳೆದು ಕರೆಕ್ಟಾಗಿ ಸ್ಟಿಚ್ ಹಾಕಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ ಅದು. ಇಲ್ಲಾಂದರೆ ಬಟ್ಟೆ ಲೂಸ್ ಲೂಸಾಗಿದ್ದರೆ ಒಂಚೂರು ಚೆನ್ನಾಗಿ ಕಾಣಿಸೋದಿಲ್ಲ, ಹಾಗಾಗುತ್ತೆ. ಈಗ ನೋಡಿ, ಇದನ್ನು ನಾನು ಕ್ಯಾನ್ವಾಸ್ಗೆ 1 ಇಂಚಿನಷ್ಟು ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ ಇದನ್ನು. ನಂತರ ಈ ಸೈಡ್ ಏನಿದೆ ಇದನ್ನು ಇದ್ರ ಒಳಗಡೆನೆ ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ. ಫೋಲ್ಡ್ ಮಾಡೋಕ್ಕೆ ಮುಂಚೆ ನಾವು ಈ ಥರ ಒಂದು ಕಸಿ ಮಾಡ್ಕೋಬೇಕಾಗತ್ತೆ. ಆ ಕಸಿನ ಈ ರೀತಿ ಸೆಂಟರ್ಗೆ ಫೋಲ್ಡ್ ಮಾಡಿಕೊಂಡು ಇದನ್ನು ಕರೆಕ್ಟಾಗಿ ಮಡಚಿ ಇದಕ್ಕೆ ಎಲ್ಲನೂ ಬಟ್ಟೆ ಎಲ್ಲ ಕರೆಕ್ಟಾಗಿ ಒಳಗಡೆ ಹೋಗೋ ಹಾಗೆ ಇದನ್ನು ನಾವು ಟರ್ನ್ ಮಾಡಿಕೊಂಡು ಈಗ ಇದನ್ನು ಇದ್ರ ಒಳಗಡೆನೆ ನಾವು ಕಸಿ ಬರೋ ಹಾಗೆ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಗೊತ್ತಾಗ್ತಾಯಿದೆ, ವಿಡಿಯೋ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಕರೆಕ್ಟಾಗಿ ಇದನ್ನು ಫೋಲ್ಡ್ ಮಾಡಿಕೊಂಡು ನಮಗೆ ಮುಂದೆ ಎಷ್ಟು ಉದ್ದ ಬೇಕು, ಎಷ್ಟು ಸಣ್ಣದು ಬೇಕು ಮಾಡ್ಕೋಬೋದು, ದೊಡ್ಡದು ಬೇಕಾದರೂ ಮಾಡ್ಕೋಬೋದು. ಈ ರೀತಿಯಾಗಿ ಇದನ್ನು ಎರಡು ಸೈಡು ಒಂದೊಂದು ಬರೋ ಹಾಗೆ ಇದರಲ್ಲೇ ನಾವು ಫಿಕ್ಸ್ ಮಾಡ್ಕೊಳ್ಳೋಣ. ನಾವೇನಾದರೂ ಸಪ್ರೇಟಾಗಿ ಅಟ್ಯಾಚ್ ಮಾಡ್ತೀವಿ ಅಂದರೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ನಾನು ಇದ್ರ ಒಳಗಡೆನೇ ಹೋಗುವ ಹಾಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಈ ಥರ ಕಾಣಿಸುತ್ತೆ ನಮಗೆ, ಎಲ್ಲೂ ಹೊರಗಡೆ ಎಕ್ಸ್ಟ್ರಾ ಅನ್ನೋದು ಕಾಣಿಸೋದಿಲ್ಲ. ನೆಕ್ಸ್ಟು ಇನ್ನೊಂದು ಸೈಡ್ ಏನಿದೆ ಅದಕ್ಕೆ ನಾವು ಇನ್ನೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಇನ್ನೊಂದು ಏನಂದರೆ, ನಾನು ಬ್ಯಾಕಲ್ಲಿ ಅಟ್ಯಾಚ್ ಮಾಡಿರೋ ಸ್ಲೀವ್ನೇ ಸಾರಿ ಲೇಸ್ನೇ ನೀವು ಬೇಕಿದ್ದರೆ ಈ ಕೆಳಗಡೆ ಬರೋ ರೀತಿ ಆ ಲೇಸ್ ಕೂಡ ಅಟ್ಯಾಚ್ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈಗ ನಾನು ಇದನ್ನು ಹುಕ್ ಪಟ್ಟಿ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಮುಂಚೆ ಇದನ್ನು ನಾವು ಈಗ ಸೈಡ್ ಫಿಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಸೈಡ್ ಫಿಟ್ಟಿಂಗಲ್ಲಿ ಏನು ಮಾರ್ಕ್ ಮಾಡ್ಕೊತೀವೋ ಆ ಸೈಡ್ ಈ ಪಟ್ಟಿ ಏನಿದೆ ನಮಗೆ ಇದು ರೈಟಲ್ಲಿ ಬರುತ್ತೆ. ಈ ರೀತಿಯಾಗಿ ಫಸ್ಟಿಗೆ ಒಂದು ಸ್ಟಿಚ್ ಹಾಕ್ಕೊಳ್ಳೋಣ. 1 ಇಂಚು 1.5 ಇಂಚು ಎಷ್ಟು ಬೇಕಿದ್ದರೂ ನೀವು ನೋಡಿಕೊಂಡು ಬ್ಲೌಸ್ ಉದ್ದ ಹೇಗಿದೆ ಅಂತ ನೋಡಿಕೊಂಡು ಇದನ್ನು ಮಾರ್ಕ್ ಮಾಡಿಕೊಂಡು ಫಸ್ಟು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ನಂತರ ಇದನ್ನು ಸೈಡ್ ಫಿಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ನಾನು ಸ್ಲೀವ್ ಕೂಡ ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಸ್ಲೀವ್ಗೂ ನಾನು ಅದೇ ಲೇಸ್ನೇ ಸ್ಟಿಚ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಹೇಳಿದ್ನಲ್ಲ, ಈ ಸೊಂಟದ ಪಟ್ಟಿಗೂ ಕೂಡ ನೀವು ನೀಟ್ ಚೆನ್ನಾಗಿ ಕಾಣಿಸುತ್ತೆ. ಇವು ಅವರು ಬೇಡ ಅಂತ ಹೇಳಿದ್ರು, ಹಾಗಾಗಿ ಬಿಟ್ಟಿದ್ದೀನಿ ನಾನು. ಇಲ್ಲಾಂದರೆ ಇದನ್ನು ಪಟ್ಟಿಗೂ ಕೂಡ ಅಟ್ಯಾಚ್ ಮಾಡಿದ್ರೆ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಚೆನ್ನಾಗಿ ಲುಕ್ ಅನಿಸುತ್ತೆ ಬ್ಲೌಸು. ನಾನು ಇದು ಪಟ್ಟಿ ಏನು ಅಟ್ಯಾಚ್ ಮಾಡಿದ್ದೀನಿ ಅದನ್ನು ಬಲಗಡೆ ಭಾಗಕ್ಕೆ ಬರೋ ಹಾಗೆ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಸೈಡ್ ಫಿಟ್ಟಿಂಗಲ್ಲಿ ಏನು ಎಷ್ಟು ಸ್ಟಿಚ್ ಬೇಕಾದ್ರೂ ನೀವು ಹಾಕ್ಕೋಬೋದು. ನೋಡಿ, ನಾನು 3 ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಈಗೇನಿದೆ ಇದನ್ನು ಎಕ್ಸ್ಟ್ರಾಸ್ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಒಂದು ಸೈಡು ಫಿಟ್ಟಿಂಗ್ ಆಗಿದೆ. ನೆಕ್ಸ್ಟು ಇನ್ನೂ ಒಂದು ಸೈಡು ನಾವು ಫಿಟ್ಟಿಂಗ್ ಮಾಡುವಾಗ ಇನ್ನೂ ಒಂದು ಸೈಡ್ ಕೂಡ ನಾವು ಲೂಪ್ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ ಬಂದಿದೆ ಇದು. ನೆಕ್ಸ್ಟ್ ಇನ್ನೊಂದು ಕಡೆಯೂ ನಾನು ಅದೇ ಮೆಜರ್ಮೆಂಟ್ನೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಶೋಲ್ಡ್ರ್ ಹತ್ರನೂ ಸ್ಟಿಚ್ ಹಾಕ್ಕೊಂಡು ಬರ್ತಾಯಿದ್ದೀನಿ ನಾನು. ಸ್ಲೀವ್ಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಒಂದು 3 ಇಂಚಿದೆ ಅನ್ನುವಾಗಲೇ ಅದು ಪಟ್ಟಿ ಏನಿದೆ ಅದನ್ನು ಕರೆಕ್ಟಾಗಿ ಹಿಡ್ಕೊಂಡು ಅದಕ್ಕೆ ಎಷ್ಟಕ್ಕೆ ನಮಗೆ ಬರುತ್ತೆ ಅಂತ ಸೈಜ್ ನೋಡಿಕೊಂಡು ಅದಕ್ಕೆ ಕರೆಕ್ಟು ಬರೋ ಹಾಗೆ ನೆಕ್ಸ್ಟ್ ಇನ್ನೊಂದು ಕಸಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ನಾವು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ನೀವು ಈ ಥರ ಹೊಸ ಹೊಸ ಡಿಸೈನ್ಗಳನ್ನೆಲ್ಲ ಕಲಿತ್ರೇ ಫ್ರೆಂಡ್ಸ್ ನಿಮಗೆ ಟೈಲರಿಂಗಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ. ಅದೇ ಮಾಮೂಲಿ ಬ್ಲೌಸು ಸಾದಾ ಬ್ಲೌಸು ಸ್ಟಿಚ್ ಮಾಡ್ತೀನಿ ಅಂದರೆ ಅದಕ್ಕಿಂತ ಹೊರಗಡೆ ಹೋಗಿ ಕೆಲಸ ಮಾಡೋರದೇ ಬೆಟರ್ ಅನಿಸುತ್ತೆ. ಈ ಥರ design blouse ಸ್ಟಿಚ್ ಮಾಡಿದ್ರೇ ನಿಮಗೆ ಜಾಸ್ತಿ ಇದು ಇರೋದು, ಲಾಭ ಇರೋದು ಅಂದರೆ ಡಿಸೈನ್ ಬ್ಲೌಸಲ್ಲೇ. ನೀವು ಹಗಲೆಲ್ಲ ಅಂದರೆ ಎಷ್ಟು ಸ್ಟಿಚ್ ಮಾಡ್ತೀರಾ? ಸಾದಾ ಬ್ಲೌಸ್ ಅಂದರೆ ಒಂದು 4 ಮಾಡ್ಬೋದು. 4ಕ್ಕಂದರೆ ಎಷ್ಟು ಅಷ್ಟು ರೇಟ್ ಬರೋಲ್ಲ. ಅದು 4 ಬ್ಲೌಸ್ ಸ್ಟಿಚ್ ಮಾಡೋದು ಒಂದೇ, ಇದು ಒಂದು ಬ್ಲೌಸ್ ಸ್ಟಿಚ್ ಮಾಡೋದು ಒಂದೇ. ಟೈಮಿಂಗೂ ಕೂಡ ಅದರಷ್ಟೇನು ಇದಕ್ಕೆ ಹೋಗೋದಿಲ್ಲ, ಅದಕ್ಕಿಂತ ಡಬಲ್ ದುಡ್ಡು ಈ ಬ್ಲೌಸಲ್ಲಿ ಬಂದಿರುತ್ತೆ ನಮಗೆ. ಹಾಗಾಗಿ ನಾವು ಯಾರೇ ಆದ್ರೂ ನಾವು ಟೈಲರಿಂಗಲ್ಲಿ ಮುಂದೆ ಬರಬೇಕು ಅನ್ನೋರು ಹೊಸ ಹೊಸ ಡಿಸೈನ್ನ ಟ್ರೈ ಮಾಡಿ, ನಿಮ್ಮ ಸೈಡ್ ಯಾವುದಿಲ್ಲ ಅದನ್ನು ನೀವು ಟ್ರೈ ಮಾಡಿದಾಗ ನಿಮಗೆ ಖಂಡಿತ ಸಕ್ಸಸ್ ಅನ್ನೋದು ಸಿಗುತ್ತೆ. ನನ್ನ ಸಕ್ಸಸ್ಸೇ ನಾನು ಹೇಳ್ತಾ ಇದ್ದೀನಿ ನೋಡಿ. ನಾನು ಪ್ರತಿ ಸಾರಿನೂ ಅಷ್ಟೇ, ಯಾವಾಗೇ ಆದ್ರೂ ನಾನು ಹೊಸ ಹೊಸದನ್ನೇ ನಮ್ಮೂರಲ್ಲಿ ನಾನು ಟ್ರೈ ಮಾಡೋದು. ಯಾವುದೇ ಹಳೆ ಬ್ಲೌಸ್ಗಳನ್ನೇ ಅದೇ ಸ್ಟಿಚ್ ಮಾಡಿದ್ರೆ ಎಲ್ಲರೂ ಮಾಡ್ತಾರೆ. ನಮಗೆ ಇದರಿಂದ ಹೆಲ್ಪ್ ಆಗಬೇಕು ಅನ್ನೋ ಹಾಗಿದ್ದರೆ ನಾವು ಹೊಸದನ್ನೇ ನಾವು ಸ್ಟಿಚ್ ಮಾಡಿದಾಗ ನಮಗೆ ಮುಂದೆ ಬರೋಕ್ಕೆ ಸಾಧ್ಯ. ನೋಡಿ, ನಾನು ಇದಕ್ಕೆ ಡೋರಿ ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ಬರೋ ಹಾಗೆ ಡೋರಿ ಹಾಕ್ಕೋಬೇಕಾಗತ್ತೆ. ಈಗ ಇದನ್ನು ಗಂಟು ಹಾಕಿದಾಗ ಈ ರೀತಿಯಾಗಿ ಕಾಣಿಸುತ್ತೆ. ಇದನ್ನು ನಾವು ಹಾಕಿದಾಗ ಎಲ್ಲೂ ನಮಗೆ ಲೂಸ್ ಅನ್ನೋದಿರಬಾರ್ದು, ಕರೆಕ್ಟಾಗಿರಬೇಕದು. ಇಲ್ಲಾಂದರೆ ಏನಾಗುತ್ತೆ, ಸಪೋಸ್ ಅದೇನಾದರೂ ಲೂಸ್ ಆಯಿತು ಅಂದರೆ ನಾವು ಬ್ಲೌಸ್ ಹಾಕ್ಕೊಂಡಾಗ ಏನಾಗುತ್ತೆ, ಅದು ಲೂಸ್ ಬಂದಾಗ ಕರೆಕ್ಟಾಗಿ ಕುತ್ಕೊಳ್ಳಲ್ಲ, ನಾವು ಅದು ಸ್ಟಿಚ್ ಮಾಡಿ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಆ ಥರ ಆಗಬಾರ್ದು ಅನ್ನೋ ಹಾಗಿದ್ದರೆ ನೀವೇನು ಮಾಡಬೇಕು, ಕರೆಕ್ಟಾಗಿ ಅಳತೆ ತೊಗೊಂಡು ಸೈಡ್ ಫಿಟ್ಟಿಂಗ್ ಮಾಡೋಕ್ಕೆ ಮುಂಚೆ ಫ್ರಂಟಲ್ಲಿ ಎಷ್ಟು ಬಂದಿದೆ, ಸಪೋಸ್ ಏನಾದರೂ ಈಗ ನಾನು ಇದಕ್ಕೆ ಹುಕ್ ಬಂದು ಬ್ಯಾಕಲ್ಲಿ ಬರುತ್ತೆ, ಫ್ರಂಟಲ್ಲಿ ಬರಲ್ಲ. ಫ್ರಂಟಲ್ಲಿ ಏನಾದರೂ ಹುಕ್ ಪಟ್ಟಿ ಬಂತು ಅಂದರೆ ಅದಕ್ಕೊಂದು ಗುಂಡು ಪಿನ್ ಹಾಕಿ ನೀವು ಮೆಜರ್ಮೆಂಟ್ ತೊಗೋಬೇಕಾಗತ್ತೆ. ನಾವು ಹುಕ್ಸ್ ಹಾಕಿದಾಗ ಎಷ್ಟು ಬರುತ್ತೆ ಸೈಜ್ ಅಂತ ನೋಡಿಕೊಂಡು ಈ ಪಟ್ಟಿನ ಅಟ್ಯಾಚ್ ಮಾಡಬೇಕಾಗತ್ತೆ. ಯಾಕಂದರೆ ಈಗ ಜಾಸ್ತಿ ಟ್ರೆಂಡಲ್ಲಿರೋದೇ ಈ ಥರ ಬ್ಲೌಸ್ಗಳು. ಈ ಥರ ಹೊಸ ಹೊಸದು ನಮ್ಮ ಸೈಡ್ ಈಗ ಆಲ್ರೆಡಿ ತುಂಬ ದಿನ ಆಯಿತು ಈ ಥರ ಸ್ಟಿಚ್ ಮಾಡೋದಕ್ಕೆ. ತುಂಬಾ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಒಂದು 5-6 ವರ್ಷ ಆಯಿತು ಅಂತ ಅಂದ್ಕೊತೀನಿ. ಸ್ಟಾರ್ಟಿಂಗ್ ನಾನು ಇದನ್ನು 5 ವರ್ಷ ಆಗಿದೆ ಈ ಥರ ಬ್ಲೌಸು ಸ್ಟಿಚ್ ಮಾಡೋದಕ್ಕೆ. ಅದಕ್ಕೆ ಮುಂಚೆ ಈ ಥರ ಮಾಡ್ತಾಯಿದ್ದಿಲ್ಲ. ಅದೇ ಹೇಳ್ತೀನಲ್ಲ, ನಾವು ಅಂದರೆ ಒಬ್ಬರನ್ನ ನೋಡಿದ್ರೆ ಒಂದು ಹೆಣ್ಮಕ್ಳಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಹೊಸ್ದಾಗಿ ಯಾವಾಗಾದರೂ ಸೀರೆ ಉಡ್ತಿರ್ತಾರಲ್ಲ ಅಂಥವ್ರಿಗೆ ಈ ಥರ ಎಲ್ಲ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅವರು ಹಬ್ಬ ಜಾತ್ರೆಗೆಲ್ಲ ಈ ಥರ ಬ್ಲೌಸ್ಗಳನ್ನ ಹಾಕ್ಕೊಂಡು ಹೋದಾಗ ಇನ್ನೊಬ್ಬರು ನೋಡಿ ಹೊಲಿಸ್ಬೇಕು ನಮಗೆ. ಆ ಥರ ನಾವು ಸ್ಟಿಚ್ ಮಾಡಿಕೊಟ್ಟಾಗ ಮಾತ್ರ ನಮಗೆ ಟೈಲರಿಂಗಲ್ಲಿ ಮುಂದೆ ಹೋಗೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಅಷ್ಟು ನಮಗೆ ಚಾನ್ಸ್ ಸಿಗಲ್ಲ. ಅದೇ ಸಾದಾ ಬ್ಲೌಸ್ ಹೊಲಿತೀವಿ ಅಂದರೆ ನಮಗೆ ಅಷ್ಟೊಂದು ಇದು ಸಿಗಲ್ಲ. ಹಾಗಾಗಿ ಹೊಸ ಹೊಸದನ್ನೇ ಕಲೀರಿ. ಆದಷ್ಟು ಡಿಸೈನ್ ಬ್ಲೌಸು, ಡ್ರೆಸ್ಸು ಈ ಥರದ್ದು ಕಲಿತು ನೀವು ಟೈಲರಿಂಗ್ ಮಾಡಿದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಫ್ರೆಂಡ್ಸ್ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಆದಷ್ಟು ಈ ವಿಡಿಯೋನ ಹೊಸಬರಿಗೆ ಶೇರ್ ಮಾಡಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೇ ಥರ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಮನ್ನ ಸಿಗ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.